In the midnight glow where the stars align, we lose ourselves in the rhythm divine. Underneath the sky painted with dreams, we're chasing the echoes of silent screams.
ರೆಡಿನಾ ಚಿನ್ನಿ ನೀನು? ತೋರ್ಸು ನೋಡೋಣ ಹೆಂಗೆ ಕಾಣಿಸ್ತಿದ್ಯಾ. hi ಕೊಳ್ಳಿ.
Caught in the spell of the cosmic night, where fantasies bloom in the pale moonlight. We'll let go of all that we know and dance in the stardust gentle flow. Dancing in the stardust, we're weightless and free in a world of wonders. Just you and me, lost in the moment. Our spirits ignite
ಆಯ್ತಾ ಚಿನ್ನಿ?
as we twirl in the magic of the cosmic light. Among constellations, we'll find our way. Through the celestial symphony, we'll sway. With every step, we leave our cares behind. In this celestial ballroom, love's divine. Caught in the spell of the cosmic night, where fantasies bloom in the pale moonlight. Dancing in the stardust, we're weightless and free in a world of wonders. Just you and me, lost in the moment. Our spirits ignite as we twirl in the magic of the cosmic light. The shimmering galaxy.
Hi, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಭಾನುವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದ್ವಿ. ಸೊ ಭಾನುವಾರ ಅಂದಮೇಲೆ ನಾನ್ ವೆಜ್ ಮಾಡಬೇಕಿತ್ತಲ್ವಾ, ಸೊ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೀನಲ್ಲ ಅಂತಂದರೆ, ಸೊ ಅವತ್ತು ಮಧ್ಯಾಹ್ನ ಬೀಗ್ರೂಟಕ್ಕೆ ಹೋಗಬೇಕಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಉಪ್ಪಿಟ್ಟು ಜೊತೆಗೆ ಟೀ ಮಾಡಿದ್ದೆ. ಸೊ ಉಪ್ಪಿಟ್ಟು ಮಾಡಿದಾಗಂತೂ ಟೀ ಜೊತೆಗೆ ಇರಲೇಬೇಕು. ಸೊ ಬೆಳಗ್ಗೆ ಬೇಗನೆ ತಿಂಡಿ ತಿಂದ್ಬಿಟ್ರೆ ಮಧ್ಯಾಹ್ನ ಅಲ್ಲಿ ಹೋಗೋಕ್ಕೆ ಸರಿಯಾಗುತ್ತೆ ಅಂತ.
ಟ್ಯೂಷನ್ ಹೋಗಿ ಬರ್ತೀನಿ.
ಟ್ಯೂಷನ್ಗಾ? ಸ್ಕೂಲು ಕರೆಕ್ಟಾಗಿ ಹೋಗು ಫಸ್ಟ್ ನೀನು.
ಹಾ.
ಹ್ಞೂ,
ಹಾ, ಉಪ್ಪಿಟ್ಟಿಂದ.
ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗು, ಹೋಗೋಣ ಮದುವೆಗೆ, ರಿಸೆಪ್ಷನ್ಗೆ.
ಹಾ. ಯೇ.
ರಿಸೆಪ್ಷನ್ ಹೋಗೋಣ.
ಹಾ.
ಓಕೆ
ಓಕೆ ಅಮ್ಮ.
ಸೊ ಬೀಗ್ರೂಟ ಮಧ್ಯಾಹ್ನಕ್ಕೆ ಹೋದರೂ ಆಗುತ್ತಲ್ವ, ಸೊ ಒಂದು ಹನ್ನೆರಡು ಗಂಟೆ ಒಂದು ಗಂಟೆಗೆ ಹೋದರೂ ಆಗುತ್ತೆ. ಸೊ ಅಲ್ಲಿ ತನಕ ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೆಂಗೂ ಭಾನುವಾರ ಎಷ್ಟು ಬೇಗ ಕಳೆದೋಗ್ಬಿಡುತ್ತೋ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತಂದರೆ, ಸ್ವಲ್ಪ ನಮ್ಮ ಅಡುಗೆ ಮನೆ ಎಲ್ಲನೂ ಕೂಡ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಇದೇ ಥರ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕೆ ಅಂತಂದರೆ ರಜಾ ಇದ್ದಾಗಲೇ ಮಾಡ್ಕೋಬೇಕು ನಾವು, ಇಲ್ಲಾಂದರೆ ಕಾಲೇಜೆಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಆಮೇಲೆ ಆಗಲ್ಲ. ಸೊ ಅದಕ್ಕೋಸ್ಕರನೇ ಎಲ್ಲ ಸ್ಪ್ರೇ ಮಾಡಿಬಿಟ್ಟು ನೀ ಒಂದು ಹತ್ತು ನಿಮಿಷ ಬಿಟ್ಟು ಅದಾದಮೇಲೆ ಎಲ್ಲ ನೀಟಾಗಿ ಜೋಡಿಸ್ಬಿಡೋಣ. ಆಮೇಲೆ ಬೇಡದಿರೋ ಪಾತ್ರೆಗಳಂತೂ ಒಂದೊಂದಾಗಿ ಬಂದೇ ಬರುತ್ತೆ. ಸೊ ಅದನ್ನೆಲ್ಲ ಮೇಲೆ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ರೆಡಿ ಮಾಡೋಣ ಅಂತ ಬಂದೆ. ಯಾಕೆ ಅಂತಂದರೆ ನಾವು ಎಷ್ಟೇ ಕೆಲಸಗಳು ಹೊರಗಡೆ ಕೆಲಸ ಎಷ್ಟೇ ಇದ್ದರೂ ಫಸ್ಟ್ ಪ್ರಿಫರೆನ್ಸ್ ನಮ್ಮನೆ ಕೆಲಸಗಳಿಗೆ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರನೇ,
ಕೂಸು ನೋಡವ ಹೆಂಗೆ ಹೆಲ್ಪ್ ಮಾಡ್ತೈತೆ ನನ್ನ ಕೂಸು ಬಂಡಾರ ಜೋಡಿಸ್ತಾವಳೆ ನೋಡು.
ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಮ್ಮನೆ ಕೆಲಸಗಳು ಏನು ಡಿಲೇ ಆಗಿಬಿಡ್ಬಾರ್ದಲ್ವ. ಸೊ ಅದಕ್ಕೋಸ್ಕರನೇ ಫಸ್ಟು ನಮ್ಮನೆ ಕೆಲಸಗಳಿಗೆ ಪ್ರಮುಖ ಆದ್ಯತೆ.
ನಂಗಡಿ ಅಮ್ಮ, ನಂಗಡಿ ಅಮ್ಮ,
ಹ್ಞೂ
ಸೀರೆ ಹಾಕೋ.
ರೆಡಿನಾ ಚಿನ್ನಿ ನೀನು? ತೋರ್ಸು ನೋಡೋಣ ಹೆಂಗೆ ಕಾಣಿಸ್ತಿದ್ಯಾ. ಹಾಯ್ ಕಳಿ, ಲವ್ you Chinni.
So ನೋಡಿ, ಪಾಪು ಫಸ್ಟ್ ರೆಡಿಯಾಗಿ ಬಂದಳು. ಅವಳು ರೆಡಿ ಆದಮೇಲೆ ನಾನು ಆ್ಯಕ್ಚುಲಿ ಅಡುಗೆ ಮನೆ ಕೆಲಸಕ್ಕೆ
ಅಮ್ಮ, ಸೀರೆ ಹಾಕೋ.
ಆಯಿತು, ಸೀರೆ ಹಾಕೋತೀನಿ, ಮಮ್ಮಿ ರೆಡಿ ಆಗುತ್ತೆ ಇವಾಗ.
ಹೋಗ್ಬಿಟ್ರೆ ಸ್ವಲ್ಪ ಅಲಾರಾಮ್ ಇಟ್ಕೊಬಿಡ್ತೀನಿ. ಅದರ ಈ ಥರ ಹೊಸ ಕೆಲಸಗಳು ಶುರು ಮಾಡಿದ್ರೆ ಸೊ ಅಲಾರಾಮ್ ಇಟ್ಕೊಂಡು ಅದ್ರ ಪ್ರಕಾರನೇ ಅಷ್ಟರೊಳಗಡೆ ಮುಗಿಸಿರ್ತೀನಿ ಕೆಲಸನ.
ಹಾಂ, ನೀನು ಹೋಗಲ್ಲಿ ಕೂತ್ಕೋ ಸೈಲೆಂಟಾಗಿ.
ಸೊ ಮುಗಿಸ್ದೆ ಕೆಲಸ ಅಡುಗೆ ಮನೆದು. ಸೊ ನಮ್ಮ ಪಾಪನೂ ರೆಡಿ ಆದಳು. ಸೊ ಆಮೇಲೆ ನಾನು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ನೋಡಿ, ಅಡುಗೆ ಮನೆಯದು ಎಲ್ಲ ಕೆಲಸನೂ ಕೂಡ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆದರೂ ಕೂಡ ಒಂದಲ್ಲ ಒಂದು ಎಕ್ಸ್ಟ್ರಾ ಐಟಮ್ಸ್ ಇದ್ದೇ ಇರುತ್ತೆ. ಯಾಕೆಂದರೆ ಪ್ರತಿ ಸಲ ಮೇಲೆ ಹತ್ಬಿಟ್ಟು ಎತ್ಕೊಳಕ್ಕಾಗಲ್ವಲ್ಲ ಅಂದ್ಬಿಟ್ಟು ನೋಡಿ ಎಷ್ಟು ಸ್ಪೇಸ್ ಉಳೀತು ಅಂತ. ಹಂಗೂ ಒಂದೊಂದ್ಸರಿ ನೆಂಟರುಗಳು ಯಾರು ಬಂದುಬಿಟ್ರೆ ಅಂದ್ಬಿಟ್ಟು ಎಕ್ಸ್ಟ್ರಾ ತಟ್ಟೆಗಳಂತೂ ಇದ್ದೇ ಇರುತ್ತೆ, ಯಾಕೆಂದರೆ ಪ್ರತಿ ಸರಿ ಮೇಲೆ ಹತ್ತಿ ಇದು ಮಾಡೋಕ್ಕಾಗಲ್ವಲ್ಲ ಅಂತ. ಸೊ ಅದಾದಮೇಲೆ ನಾನು ಯಾವ ಸೀರೆ ಹಾಕ್ಕೊಳ್ಳಿ ಅಂತ ನೋಡೋಷ್ಟರಲ್ಲಿ ಇದೇ ಸೀರೆ ಸಾಕು. ಇನ್ನೊಂದು ಸೀರೆ ಏನು ಅಂದರೆ ಸುಮ್ಮನೆ ನಾನ್ ವೆಜ್ ಊಟ ಅಲ್ವಾ, ಸುಮ್ಮನೆ ಅದನ್ನು ಡ್ರೈ ಕ್ಲೀನಿಗೆ ಕೊಡಬೇಕಾಗುತ್ತೆ ಅಂತಂದ್ಬಿಟ್ಟು. ಸೊ ನೋಡಿ, ಅದಾದಮೇಲೆ ನಾನು ರೆಡಿ ಆದೆ. ಬರೀ ಜ್ಯುವೆಲ್ರಿ ಒಂದು ಹಾಕ್ಕೊಂಡಿರಲಿಲ್ಲ. ಅದಾದಮೇಲೆ ರೆಡಿ ಮಾಡಿಕೊಂಡೆ ಬೇಗ ಬೇಗ. ಸೊ ನಾವೇನಿಲ್ಲ, ಎಲ್ಲ ವಸ್ತುಗಳು ಕೈಗೆ ಸಿಗೋ ಥರ ಇದ್ದರೆ ಆರಾಮಾಗಿ ಎಲ್ಲ ಕೆಲಸಗಳು ನಡೀತೆ. ಅದು ಕಿಚನಲ್ಲಾದರೂ ಅಷ್ಟೇ, ನಾವು ರೆಡಿ ಆಗಬೇಕಾದ್ರೆ ಅಲ್ಲೂ ಅಷ್ಟೇ. ಏಕೆಂದರೆ ಎಲ್ಲನೂ ಕೂಡ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದ್ರೆ, ಎಲ್ಲೆಲ್ಲೋ ಸೇರ್ಕೊಂಡಿದ್ರೆ ನಾವು ಆವಾಗ ಹುಡುಕಿ ಮಾಡೋ ಅಷ್ಟರಲ್ಲೇ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಕಿಚನ್ ಇರ್ಬೋದು, ಎಲ್ಲೇ ಇರಲಿ ಆರ್ಗನೈಸ್ಡಾಗಿ ಯಾವ್ಯಾವ ವಸ್ತುಗಳು ಯೂಸ್ ಮಾಡಿರ್ತೀವೋ ಅದನ್ನು ಅದೇ ಜಾಗದಲ್ಲಿ ಇಟ್ಟರೆ ನಮ್ಗೆ ನೆಕ್ಸ್ಟ್ ಅದು ಯೂಸ್ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ನನ್ನ ಪಾಲಿಸಿ. ನೋಡಿ, ಅದಾದಮೇಲೆ ಮತ್ತೆ ಜ್ಯುವೆಲ್ರಿ ಎಲ್ಲ ಹಾಕೊಂಡು ರೆಡಿ ಆದೆ. ನನಗೊಂದು ಪ್ರಾಬ್ಲಮ್ ಏನು ಅಂತಂದರೆ, ನಾನು ಮನೇಲಿದ್ದಾಗ ಅಥವಾ ಕಾಲೇಜ್ಗೆ ರೆಗ್ಯುಲರಾಗಿ ಹೋಗಬೇಕಾದ್ರೆ ಡ್ರೆಸ್ ಮ್ಯಾಚಿಂಗ್ ಕಿವಿಗೆ ಆರ್ಟಿಫಿಷಿಯಲ್ ಓಲೆಗಳು ಹಾಕ್ಕೊಂಡೆ ಚಿಕ್ಕ ಮೊದಲಿಂದನೂ ಅಭ್ಯಾಸ, ಕಾಲೇಜಿಂದನೂ, ನಾನು ಕಾಲೇಜ್ಗೆ ಹೋಗುವಾಗ್ಲಿಂದನೂ. ಸೊ ಇವಾಗ ಏನಾದ್ರು ಮಧ್ಯ ಮಧ್ಯದಲ್ಲಿ ಈ ಥರ ಚಿನ್ನದ ಜ್ಯುವೆಲ್ರಿ ಹಾಕೋಬೇಕಾದ್ರೆ ಸ್ವಲ್ಪ ಪೇನ್ ಆಗುತ್ತೆ ಕಿವಿ. ಸೊ ಏನು ಮಾಡೋಕ್ಕಾಗಲ್ಲ, ಹಾಗೂ ಹಿಂಗೂ ಎಲ್ಲ ರೆಡಿ ಆದೆ ಅಂತ ಹೇಳ್ಬೋದು. ಸೊ ನೋಡಿ, ರೆಡಿ ಆದೆ. ನೆಕ್ಸ್ಟ್ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಾಯಿತು. ಸೊ ನೋಡಿ, ಆಮೇಲೆ ಆ್ಯಕ್ಚುಲಿ ಇವರು ಮದುವೆ ಆಗಿದ್ದು ಬೆಂಗಳೂರಲ್ಲಿ. ಸೊ ಇಲ್ಲಿ ರಿಸೆಪ್ಷನ್ ಕಮ್ ಬೀಗ್ರೂಟ ಎರಡೂ ಇತ್ತು. ಸೊ ನಾವು ಬೆಂಗಳೂರಿಗೆ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಾವು ಇಲ್ಲೇ ಅಟೆಂಡ್ ಮಾಡ್ತಿದ್ವಿ. ಸೊ ಆಮೇಲೆ ಇಮ್ ನೋಡಿ, ಇಂಪಾರ್ಟೆಂಟ್ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಕಾಂಪ್ಯಾಕ್ಟ್, ಒಂದು ಲಿಪ್ಸ್ಟಿಕ್ಕು ಇರಲೇಬೇಕು. ಸೊ ಅವ್ರಿಗೇನು ಗಿಫ್ಟ್ ಮಾಡಬೇಕಿತ್ತು ಅದು ಎಲ್ಲ ರೆಡಿ ಮಾಡಿಕೊಂಡೆ.
ಆಯ್ತಾ ಚಿನ್ನಿ? ಹ್ಞೂ.
ನೋಡಿ, ಅದಾದಮೇಲೆ ಎಲ್ಲ ಇಲ್ಲೇ ಅಲ್ವಾ, ನಮ್ಮ ಪಕ್ಕದ ಏರಿಯಾದಲ್ಲಿ ಇದ್ದಿದ್ದರಿಂದ ನಾನು ಬೇರೆ ಎಕ್ಸ್ಟ್ರಾ ಏನು ನಮ್ಮ ಪಾಪ ಐಟಮ್ಸ್ ಏನು ಏನು ಎಕ್ಸ್ಟ್ರಾ ತೊಗೊಳಕ್ಕೆ ಹೋಗಲಿಲ್ಲ. ಏಕೆಂದರೆ ಬೇಗನೆ ರಿಟರ್ನ್ ಆಗ್ತೀವಲ್ಲ ಅಂತಂದ್ಬಿಟ್ಟು ಜಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್ಗಳನ್ನ ಮಾತ್ರ ತೊಗೊಂಡು ಇದೊಂದು ಚಿಕ್ಕದೊಂದು ಹ್ಯಾಂಡ್ ಬ್ಯಾಗ್ನ ಕ್ಯಾರಿ ಮಾಡಿದೆ ಅಂತ ಹೇಳ್ಬೋದು. ಸೊ ಇಷ್ಟು ರೆಡಿ ಆಯಿತು. ಯಾಕೆಂದರೆ ಇವಾಗಂತೂ ಸ್ವಲ್ಪ ಮಳೆಯನ್ನೇ ಅಲ್ವಾ, ಸ್ವಲ್ಪ ಗಾಳಿ ಮಳೆ. ಸೊ ಅದಕ್ಕೋಸ್ಕರ ನಂಗೆ ಎಲ್ಲೋದ್ರೂ ಕಿವಿಗೆ ಹತ್ತಿ ಇರಲೇಬೇಕು. ಸೊ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ, ಸ್ವಲ್ಪ ಬೆಳಗ್ಗೆನೇ ಕಾಲೇಜ್ಗೆ ಓಡಾಡಿ ಓಡಾಡಿ ಅಂತ ಹೇಳ್ಬೋದು.
ನೋಡಿ, ಈ ಸೀರೆ ಮೊದಲೇ ನಮ್ಮ ನಮ್ಮ ಅಪ್ಪನ ಮನೆಯವರು ಇದು ದಂಡಮ್ಮ ದೇವಿ ಹಬ್ಬ ಮಾಡಿದರು. ಸೊ ಅವಾಗ ಮರಿ ಹೊಡೆದು ಹಬ್ಬ ಮಾಡಿದ್ರಲ್ಲ, ಅವಾಗ ಹಾಕ್ಕೊಂಡಿದ್ದಿದ್ದು ಈ ಸ್ಯಾರಿನ. ಸೊ ಇವಾಗಲೂ ಅದನ್ನೇ ಹಾಕೊಂಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡೆ, ಯಾಕೆಂದರೆ ಇವಾಗಲೂ ನಾನ್ ವೆಜ್ಜೇ ಅಲ್ವಾ. ಸೊ ಹಾಕೊಂಡ್ಬಿಟ್ಟು ಇನ್ನು ರೇಷ್ಮೆ ಸೀರೆಗಳೆಲ್ಲ ಏನು ಅಂತಂದರೆ ಬ ಮತ್ತೆ ಅದನ್ನು ಪದೇ ಪದೇ ಇದು ಮಾಡೋಕ್ಕಾಗಲ್ಲ, ವಾಶ್ ಮಾಡೋಕ್ಕೆ ಅಥವಾ ಪದೇ ಪದೇ ಡ್ರೈ ಕ್ಲೀನಿಗೆ ಕೊಡೋಕ್ಕೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಸೊ ಇದನ್ನು ಹಾಕ್ಕೊಂಡು ಈಗ ಒಟ್ಟಿಗೆ ಡ್ರೈ ಕ್ಲೀನಿಗೆ ಕೊಟ್ಬಿಡೋಣ ಅಂದ್ಬಿಟ್ಟು. ಸೊ ನಾನು ರೆಡಿ ಆದೆ. ಸೊ ಪಾಪನೂ ರೆಡಿ ಮಾಡಿಸ್ಕೊಂಡು ಹೊರಟ್ವಿ, ನಾನು, ಪಾಪು ಮತ್ತು ನಮ್ಮಮ್ಮ. ಯಾಕಂದರೆ ನಮ್ಮ ಮನೆಯವರು ಬೆಂಗಳೂರಲ್ಲಿ ಇದ್ದಿದ್ದರಿಂದ ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಾಯ್ತು. ನೋಡಿ, ಆಟೋ ಬುಕ್ ಮಾಡ್ಕೊಂಡೆ ಹೋದ್ವಿ ಅಲ್ಲಿಗೆ ಅಂತ ಹೇಳ್ಬೋದು. ಸೊ ಇದು ಬೀಗ್ರೂಟ ಕಮ್ ರಿಸೆಪ್ಷನ್ ಅಂತ ಹೇಳ್ಬೋದು. ಮೈಸೂರಲ್ಲಿರೋರು ಯಾರೂ ಅಲ್ಲಿ ಮದುವೆಗೆ ಹೋಗಲಿಲ್ಲ ಅವ್ರಿಗೆ. ಸೊ ಹೋದ ತಕ್ಷಣವೇ ಅಲ್ಲಿ ನಮ್ಮ ಮನೆ ಪಕ್ಕದ ಏರಿಯಾನೇ ಆಗಿರೋದ್ರಿಂದ ಸೊ ನಮಗೇನು ಅಷ್ಟು ದೂರ ಅನ್ನಿಸ್ಲಿಲ್ಲ. ಸೊ ಹೋದ ತಕ್ಷಣ ಅಲ್ಲಿ welcome drink ಇತ್ತು. ಸೊ ನಮ್ಮ ಪಾಪು ಇಷ್ಟಪಟ್ಟು ಕುಡಿದ್ಲು, ಅದು ಮಿಲ್ಕ್ ಶೇಕ್ ಆ ಥರ ಇತ್ತು ಅಂತ.
Milk shake
so ಅವಳೇ ಕುಡಿದ್ಲು ಅಂತ ಹೇಳ್ಬೋದು. ನಾನು ಬೇಗ ಬನ್ನಿ ಅಲ್ಲಿ ಒಳಗಡೆ ಹೋಗೋಣ. ನಮ್ಮ ಅಕ್ಕನ ಮನೆಯವರ ನೇಬರ್ ಅವರ ಅವರ ಕಡೆಯವ್ರದ್ದು ಮದುವೆ ನಮಗೆ ನೇಬರ್ ಇತ್ತು.
ಬೇಡವಾ?
ಸೊ ನಮಗೂ ಕೂಡ ಚೆನ್ನಾಗಿ ಪರಿಚಯ, ನಮ್ಮ ಅಕ್ಕ ಮನೆ ಎದುರುಗಡೆ ಅಲ್ವಾ, ಸೊ ಅದಕ್ಕೋಸ್ಕರನೇ ನಮಗೂ ಚೆನ್ನಾಗಿ ಪರಿಚಯ ಇದೆ. ಹೋದ ತಕ್ಷಣ ಕುಂಕುಮ ಎಲ್ಲ ತಗೊಂಡು ಹೂವೆಲ್ಲ ಇತ್ತಲ್ಲ, ಸೊ ಹೂವು ಕುಂಕುಮ ಎಲ್ಲ ತಗೊಂಡು ಒಳಗಡೆ ಹೋದ್ವಿ. ನಮ್ಮ ಅಕ್ಕ ಅವರು ಬರ್ತಿದ್ರು, ಸೊ ಅವ್ರಿಗೂ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಿದ್ವಿ. ಒಟ್ಟಿಗೆ ಅಲ್ಲಿ ರಿಸೆಪ್ಷನ್ನ ಅಟೆಂಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸೊ ಅವರು ಬಂದ್ಬಿಡ್ಲಿ ಅಂತ ವೆಯ್ಟ್ ಮಾಡ್ತಿದ್ವಿ ನಾವು.
ಕುಡ್ಕೊ, ಜಲ್ದಿ ಕುಡ್ಕೊ, ಹೋಗೋ. ಇಟ್ಕೋ,
ಸೊ ನೋಡಿ, ಎಲ್ಲೇ ಹೋದ್ರೂ ಈ ಒಂದು ಅರ್ಶಿನ ಕುಂಕುಮ ಇಟ್ಟಿರ್ತಾರೆ, ಯಾವುದೇ ಒಂದು ಪ್ರೋಗ್ರಾಮ್ ಆದ್ರೂ.
ರೂಟ್ ಕುಡಿಸ್ಬಿಡ್ತೀನಲ್ಲ.
ಸೊ ನಮ್ಮ ಪಾಪು ನೋಡಿ ಗಣೇಶನ ಕೈಯಲ್ಲಿ ಇಟ್ಟಿದ್ಲು.
ಕುಂಕುಮ ಇಟ್ಕೋ, ಕುಂಕುಮ ಇಡಮ್ಮ ಅವಳಿಗೆ.
ಸೊ ಅವಳು ನೋಡಿ ಸ್ಕೂಲ್ಗೆ ಆದರೆ ಹಿಂದಿನ ದಿನ ಸ್ಕೂಲ್ಗೊಂದು ಇವೆಂಟ್ಗೆ ಅದನ್ನೇ ಹಾಕೊಂಡಿದ್ಲು ಈ ಫ್ರಾಕ್ನ. ಸೊ ಅದನ್ನೇ ಹಾಕೋತೀನಿ, ಅದೇ ಬೇಕು ಅಂದ್ಬಿಟ್ಟು ಹಠ ಮಾಡ್ಕೊಂಡು ಹಾಕೊಂಡ್ಲು. ಸ್ಲೀವ್ಲೆಸ್ಸು ಕೋಲ್ಡ್ ವೆದರು ಅಂತ ಅಂದ್ರೂ. ಸೊ ನೋಡಿ, ನಮ್ಮಮ್ಮ, ನಾನು ಮತ್ತು ಪಾಪು ಇಷ್ಟು ಜನ ಹೋಗಿದ್ವಿ. ನಮ್ಮಪ್ಪ ಬೆಳಗ್ಗೆನೇ ಬಂದು ಅವರು ಹೋಗ್ಬಿಟ್ಟಿದ್ರು, ಅಂದರೆ ಸ್ವಲ್ಪ ಬೇಗನೆ, ನಾವು ಸ್ವಲ್ಪ ಲೇಟೇ ಆಯಿತು, ಒಂದೂವರೆ ಎರಡು ಗಂಟೆ ಆಯಿತು ನಾವು ಹೋಗೋಷ್ಟರಲ್ಲಿ. ನೋಡಿ, ಎಲ್ಲ ರಿಸೆಪ್ಷನ್ ಎಲ್ಲ ನಡೀತಾ ಇತ್ತು. ಅದಾದಮೇಲೆ ನಾವು ಹೋಗಿ ವೇಟ್ ಮಾಡ್ತಿದ್ವಿ, ನಮ್ಮ ಅಕ್ಕ ಭಾವ ಅವರು ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲ ಫ್ಯಾಮಿಲಿ ಎಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ಆಮೇಲೆ ಬಂದರು ಅವರು. ಸೊ ಬಂದ ತಕ್ಷಣ ನಾವು ರಿಸೆಪ್ಷನ್ ಎಲ್ಲ ಅಟೆಂಡ್ ಮಾಡ್ಕೊಂಡ್ವಿ. ಮಾಡಿಬಿಟ್ಟು ನಾವು ಊಟಕ್ಕೆ ಹೋದ್ವಿ. ಸೊ ಅಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಕೂಡ ಇತ್ತು ಅಂತ ಹೇಳ್ಬೋದು. ಸೊ ನಾವು ನಾನ್ ವೆಜ್ಗೆ ಹೋದ್ವಿ, ಯಾಕೆಂದರೆ ಸಂಡೇ ಆಗಿತ್ತಲ್ವ, ಸೊ ಅದಕ್ಕೋಸ್ಕರನೇ ನಾವು ನಾನ್ ವೆಜ್ಗೆ ಹೋದ್ವಿ. ಸೊ ನಾನ್ ವೆಜ್ ಊಟ ಎಲ್ಲ ನಡೀತಾ ಇತ್ತು. ಸೊ ನಾವು ಹೋಗಿ ಲೈನಲ್ಲೆಲ್ಲ ನಿಂತ್ವಿ.
ಸೊ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಅಡುಗೆ ಎಲ್ಲ ಚೆನ್ನಾಗಿತ್ತು, ಊಟನೂ ಚೆನ್ನಾಗಾಯಿತು. ಸಂಡೇ ಸಂಡೇ ಟೈಮ್ ಅಂತೂ ಅದೇ ಹೇಳಿದ್ನಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಸ್ಪೆಷಲಿ ಈ ಥರ ಏನಾದರೂ ಇವೆಂಟ್ಸ್ಗಳು ಏನಾದರೂ ಒಂದಿದ್ದರೆ ಹೊರಗಡೆ ಹೋಗಿದ್ದು ಬಂದ ತಕ್ಷಣವೇ ಅಲ್ಲೇ ಆಗ್ಬಿಡುತ್ತೆ ಟೈಮು ಅಂತ ಹೇಳ್ಬೋದು. ಸೊ ಅದಕ್ಕೇ ನಾನು ಅಲ್ಲಲ್ಲೇ ಟೈಮ್ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಬಿಡ್ತೀನಿ, ಬೆಳಗ್ಗೆ ಈ ಕೆಲಸ, ಆಮೇಲೆ ಆ ಇವೆಂಟ್ಗೆ ಹೋಗಿದ್ದು ಬಂದಮೇಲೆ ಈ ಕೆಲಸ ಅಂತ ಅಂದ್ಬಿಟ್ಟು. ಸೊ ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅದೇ ವೈಬಲ್ಲಿ ಇರ್ತೀವಲ್ಲ, ಸೊ ಬೇರೆ ಕೆಲಸಗಳು ನಡೆಯಲ್ಲ, ಸೊ ಆ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಸ್ವಲ್ಪ ಅಡುಗೆ ಮನೇದು ಏನು ಪ್ಲ್ಯಾನ್ ಮಾಡಿದ್ದೆ ಅದನ್ನೆಲ್ಲ ಮುಗಿಸ್ಬಿಟ್ಟೆ ಬಂದೆ. ಸೊ ಅದಾದಮೇಲೆ ಊಟಕ್ಕೆ ಬಡಿಸ್ತಾಯಿದ್ರು. ನಮ್ಮ ಪಾಪುಗಲ್ಲಿ ಒಬ್ಬಳು ಫ್ರೆಂಡ್ ಆಗ್ಬಿಟ್ಟಿದ್ಲು ಅಂತ ಹೇಳ್ಬೋದು.
ಎಲ್ಲಿ ಬಂದ್ರಾ?
ಸೊ ನೋಡಿ ಊಟ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಮ್ಮ ಪಾಪುಗೂ ಇಷ್ಟ. ಇವಾಗ ಎಲ್ಲೇ ಹೋದರೂ ಕೂಡ ಮದುವೆ ಊಟಕ್ಕೆ ಹೋಗೋಣ ಅಂತ ಅಂತಾಳವಳು. ಇವಾಗೆಲ್ಲ ಏನು ಯಾವಾಗಲೂ ಏನು ಮದುವೆ ನಡೆಯುತ್ತೆ. ಸೊ ಆ ಥರ. ಆ್ಯಕ್ಚುಲಿ ಇವತ್ತು ಇನ್ನೂ ಒಬ್ರದ್ದು ಮದುವೆ ಇತ್ತು, ನಮ್ಮ ಒಬ್ಬರು ಕೊಲೀಗ್ದು. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ಎರಡು ಮೂರು ಇವೆಂಟ್ಗಳು ಆ ಥರ ಒಂದೇ ಸರಿ ಬಿದ್ದುಬಿಡುತ್ತೆ. ಯಾಕೆಂದರೆ ಇನ್ನೇನು ಆಷಾಢ ಸ್ಟಾರ್ಟ್ ಅಲ್ವಾ. ಸೊ ಆಷಾಢ ಶುರು ಆಗೋಕ್ಕಿಂತ ಮುಂಚೆ ಇನ್ನೇನೇನೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡಬೇಕು ಎಲ್ಲ ಮಾಡ್ಕೊಂಬಿಡ್ತಾರೆ. ಸೊ ಆ ಥರ ಎಲ್ಲ ಒಂದು ಎರಡು ಮೂರು ಇವೆಂಟ್ಗಳು ಒಟ್ಟಿಗೆ ಫಿಕ್ಸ್ ಆಗಿಬಿಟ್ಟಾಗ ನಾವು ಏನು ಅಷ್ಟನ್ನು ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಅದೊಂದು ಬೇಜಾರು ಅಂತ ಹೇಳ್ಬೋದು. ಸೊ ಚೆನ್ನಾಗಾಯಿತು. ಬೀಗ್ರೂಟ ಅಂತಂದಮೇಲೆ ಕೇಳಬೇಕಾ, ಎಲ್ಲ ಹೆವಿನೇ ಆಗ್ಬಿಡುತ್ತೆ, ಹೆವಿ ಊಟನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ನು ಆವಾಗ ಮಧ್ಯಾಹ್ನ ಊಟ ಮಾಡ್ಬಿಟ್ರಂತೂ ಇನ್ನು ನೈಟು ಊಟನೇ ಬೇಡ ಅಂತ ಅನಿಸುತ್ತೆ. ಆ ಥರ ಎಸ್ಪೆಷಲಿ ನನಗೆ ಸ್ವಲ್ಪ ನಾನ್ ವೆಜ್ ತಿಂದರೆ ಹೆವಿ ಅಂತ ಫೀಲ್ ಆಗ್ಬಿಡುತ್ತೆ. ಸುಮ್ಮನೆ ನಾವು ರುಚಿಗೆ ಅಯ್ಯೋ ನಾನ್ ವೆಜ್ ಅಂತ ಅಂತೀವಿ, ಬಟ್ ಅದು ತಿಂತಾ ಇದ್ದಂಗೆ ಅದು ಒಂದು ಹೆವಿ ಅಂತ ಆಗ್ಬಿಡುತ್ತೆ. ಸೊ ಊಟ ಎಲ್ಲ ಚೆನ್ನಾಗಿತ್ತು. ಜೊತೆಗೆ ಐಸ್ ಕ್ರೀಮ್ ಮತ್ತು ಬೀಡನೂ ಕೂಡ ಇತ್ತು ಅಂತ ಹೇಳ್ಬೋದು. ಸೊ ನೋಡಿ ಇದು ಬೋಟಿ, ನನ್ನ ಫೇವ್ರೇಟ್ ಬೋಟಿ ಗೊಜ್ಜು. ಸೊ ಬೋಟಿ ಗೊಜ್ಜು ಜೊತೆಗೆ ಇದು ಇಡ್ಲಿ ಕಾಂಬಿನೇಷನ್ ಅಂತೂ ನಂಗೆ ಸಖತ್ ಇಷ್ಟ. ಬೋಟಿ ಗೊಜ್ಜು ಇಡ್ಲಿ ತಿನ್ನಬೇಕು ಅಂತಲೇ ಒಂದ್ಸರಿ ಅಲ್ಲಿ ಯಾವುದಪ್ಪ ಅದು ಬಾಬುರಾಯನ ಕೊಪ್ಪಳಿಗೆ ಹೋಗ್ಬಿಡ್ತೀವಿ ನಾನು ನಮ್ಮ ಮನೆಯವರು. ಒಂದೊಂದ್ಸರಿ ಸಖತ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಈ ನಾನ್ ವೆಜ್ ಅಡುಗೆಗಳೆಲ್ಲ ಮಾಡಿಸಿದಾಗ ಮೊಟ್ಟೆ ಹಾಕ್ಬಿಡ್ತಾರೆ. ಸೊ ಆವಾಗಂತೂ ಮೊಟ್ಟೆ ಅಂತೂ ಸುಮ್ಮನೆ ವೇಸ್ಟೇ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಯಾರೂ ಅದನ್ನು ಜಾಸ್ತಿ ತಿನ್ನಲ್ಲ. ಸೊ ಹಾಫ್ ಹಾಕಿದ್ರೆ ಬೆಸ್ಟು ಅಂತ. ಸೊ ಅದಾದಮೇಲೆ ಐಸ್ ಕ್ರೀಮ್ ಕೌಂಟ್ರು ಬೇರೆ ಕಡೆ ಇತ್ತು. ಸೊ ಐಸ್ ಕ್ರೀಮ್ ಎಲ್ಲ ತಿಂದ್ವಿ ನಾವೆಲ್ಲರೂ. ಸೊ ಮಳೆ ಬೇರೆ ಬರ್ತಾಯಿತ್ತು, ಇನ್ನೇನು ಮಾಡೋದು, ಆದ್ರೂ ತಿಂದ್ವಿ ಎಲ್ಲರೂ.
ಫುಲ್ ಹೊರಗಡೆ ಎಲ್ಲ ಮಳೆ ಬರ್ತಾಯಿತ್ತು ಆ್ಯಕ್ಚುಲಿ, ಆದರೂ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ನಾನು ಕೂಡ ತಿಂದೆ ಇಷ್ಟಪಟ್ಬಿಟ್ಟು. ಸೊ ಪಾಪನೂ ತಿಂದಳು. ಅದಾದಮೇಲೆ ಅಲ್ಲಿ ನಮ್ಮ ಅಕ್ಕ ಅವರ ಒಂದು ಶಾಪ್ ಇತ್ತು, ಸೊ ಅಲ್ಲೋದೆ. ಅಲ್ಲೋ ಅಲ್ಲೇ ಬಂದ್ಬಿಟ್ಟು ಹೋಗೋಣ ಅಂತ ಅಂದ್ರಲ್ಲ, ಸೊ ಅದಕ್ಕೋಸ್ಕರನೇ ಅಲ್ಲೇ ಹೋದ್ವಿ. ಒಂದು ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು. ಸೊ ಇವಳು ಕೂಡ ಆಟ ಆಡ್ತಾಯಿದ್ಲು ನಮ್ಮ ಅಕ್ಕನ ಮಕ್ಳ ಜೊತೆಗೆ. ಇವಳಂತೂ ಮಾಮೂಲಿ ನಮ್ಮ ಮನೆಗಳಲ್ಲೇ ಇವಳು ಹೈಪರು, ಇನ್ನು ಹೊರಗಡೆ ಅಂತ ಬಂದ್ಬಿಟ್ರಂತೂ ಅವಳನ್ನ ಹಿಡಿದು ನಿಲ್ಸೋಕ್ಕಾಗಲ್ಲ. ಸೊ ಅಲ್ಲೇ ಬೇಗ ಬೇಗ ನಮ್ಮದು ಎಲ್ಲ ಕೆಲಸಗಳು ಮುಗೀತಲ್ವ, ಇನ್ನೇನು ಅಲ್ಲಿ ಜಾಸ್ತಿ ಹೊತ್ತೇನಾಗಲ್ಲ. ಜಸ್ಟ್ ಅಲ್ಲಿ ಮುಯಿ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ ಈ ಕಡೆಗೆ. ಸೊ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿದ್ವಿ. ಸೊ ನೋಡಿ ಇವಳಂತೂ ಎಲ್ಲನೂ ಆಟಗಳು ಆಡಬೇಕು ಆ ಥರ. ಸೊ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ಆಟೋ ಬುಕ್ ಮಾಡ್ಕೊಂಡು ನಾವು ಮನೆಗೆ ಬಂದ್ಬಿಟ್ವಿ, ನಾನು, ನಮ್ಮಮ್ಮ ಮತ್ತು ಪಾಪು ಮೂರು ಜನನೂ. ಯಾಕೆಂದರೆ ನಮ್ಮ ಮನೆಯವ್ರು ಬೆಂಗಳೂರಲ್ಲಿದ್ದಾಗ ನನ್ನ ಜೊತೆಗೆ ನಮ್ಮಮ್ಮನ ಬಂದಿರ್ತಾರೆ. ಸೊ ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ಒಂದು ಸರಿ ಸಿಚುವೇಶನ್ ಯಾವ ರೀತಿ ಇರುತ್ತೆ ಅದನ್ನು ಫೇಸ್ ಮಾಡಲೇಬೇಕು. ನಮ್ಮ ಮನೆ ಪಕ್ಕ ಹೊಸಬ್ರು ಯಾರೋ ಒಬ್ಬರು ಬಂದರು ಅನಿಸುತ್ತೆ ರೆಂಟ್ಗೆ, ಇಲ್ಲಿ ಹ್ಞೂ ರೆಂಟ್ಗೆ ಏನೋ ಬಂದರು. ಹಳಬ್ರು ಮನೆ ವೆಕೇಟ್ ಮಾಡಿದ್ರು, ಹೊಸಬ್ರು ಬಂದರು. ಸೊ ನಾವು ಕೂಡ ಬಂದ್ವಿ ಮನೆಗೆ. ನೋಡಿ ಎಷ್ಟು ಕಡೆ ಅವತ್ತು ನಾನ್ ವೆಜ್ ತಿಂದ್ಬಿಟ್ರಂತೂ ಬಂದು ಮಲ್ಕೊಬಿಟ್ರೆ ಸಾಕು ಅಂತ ಅನಿಸ್ಬಿಡ್ತು ಒಂದೊಂದು ಸರಿ. ಸೊ ಹಂಗಾದರೂ ಅಲ್ಲಿ ಹಾಲು ತಗೊಂಡು ಬಂದೆ. ನೋಡಿ ಎಷ್ಟು ಮಳೆ ಅಂತಂದರೆ ಸಖತ್ತು ಮಳೆ ಶುರು ಆಗ್ಬಿಟ್ಟಿತ್ತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನೋಡಿ ಅಲ್ಲಿಂದ ಬಂದೆ. ಸೊ ಆ ಗಾಳಿ, ನಮ್ಮ ಮನೆ ಅಂತೂ ಇನ್ನೂ ಹೈಟಲ್ಲಿರೋದ್ರಿಂದ ಸಖತ್ತು ಗಾಳಿ, ಮನೆ ಒಳಗಡೆನೂ ಕೋಲ್ಡೆ, ಮನೆ ಹೊರಗಡೆನೂ ಇನ್ನೂ ಕೇಳಂಗೆ ಇಲ್ಲ, ಗಾಳಿ ಅಂತೂ ಎನಿ ಟೈಮ್ ಬರ್ರಂತ ಬೀಸ್ತಾ ಇರುತ್ತೆ.
ಏ ಮನೆ ಬಂದ್ರಿ.
ಮಳೆ ಬಂತು.
ನೋಡಿ ಯಾವುದೇ ಒಂದು ಫಂಕ್ಷನ್ ಏನೇ ಒಂದು ಆಗಿರಲಿ, ಮನೆಗೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಸ್ಟ್ ಮಾಡೋದ್ರಲ್ಲಿ ನಮಗೆ ನಿಜವಾಗ್ಲೂ ಒಂದು ನೆಮ್ಮದಿ ಅಂತ ಹೇಳ್ಬೋದು.
ನಿಂತ್ಕೋ.
ಆದಷ್ಟು ಬೇಗ ಬಂದು, ಎಸ್ಪೆಷಲಿ ಮಳೆ ಟೈಮಲ್ಲಂತೂ ಅಯ್ಯೋ ಓಡಾಡೋಕ್ಕಾಗಲ್ಲ ಸೀರೆಗಳೆಲ್ಲ ಹಾಕ್ಕೊಂಡು. ಸೊ ಅದಾದಮೇಲೆ ಸೀರೆ ಸ್ವಲ್ಪ ಆರಾಕೋಣ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ಸ್ವಲ್ಪ ಮಳೆ ಇತ್ತಲ್ವ, ನಾನೇ ನೆನೆಲ್ಲ, ಆದರೂ ಒಂದು ಸ್ವಲ್ಪ ಮಳೆ ಎರಚಲುಗಳು ಇದ್ದೇ ಇರುತ್ತಲ್ವ. ಸೊ ಅದಕ್ಕೆ ಆಮೇಲೆ ಇನ್ನೊಂದು ಸರಿ ಡ್ರೈ ಕ್ಲೀನಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ತನಕ ಇದನ್ನು ಹಾಗೆ ಒಣಗಾಕೋಣ ಅಂದ್ಬಿಟ್ಟು ಒಣಗಾಕ್ತಾಯಿದ್ದೆ. ನೋಡಿ ಇದು ಸೀರೆ ನಾವು ಪಿ ಎಸ್ ಆರ್ ಸಿಲ್ಕ್ಸಲ್ಲಿ ಸರಸ್ವತಿಪುರಮಲ್ಲಿ ತೊಗೊಂಡಿದ್ದು.
ಸೊ ಇದಕ್ಕೆ ಸ್ಪೆಷಾಲಿಟಿ ಏನು ಅಂತಂದರೆ ಬ್ಲೌಸ್ಗೇನು ವರ್ಕ್ ಮಾಡ್ಸೋಂಗಿಲ್ಲ, ಬ್ಲೌಸ್ಗೆ ಆಲ್ರೆಡಿ ಅಲ್ಲೇ ವರ್ಕ್ ಇತ್ತು ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಮತ್ತು ಕುಚ್ಚು ಅಲ್ಲೇ ರೆಡಿ ಇತ್ತು ಅಂತ ಅಂದ್ಬಿಟ್ಟು ನಂಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ನಾನು ಮದುವೆ ಟೈಮಲ್ಲಿ ತೊಗೊಂಡಿದ್ದು. ನೋಡಿ, ಇದೊಂದು ಪ್ರಾಬ್ಲಮ್ಮು ನನ್ನ ಕಿವಿಗೆ ಏನಾದ್ರು ಗೋಲ್ಡ್ ಗಿಲ್ಡ್ ಹಾಕ್ಬಿಟ್ರೆ ಅದನ್ನು ಮತ್ತೆ ತೆಗಿಯೋಕ್ಕೆ ನಮ್ಮಮ್ಮ ಅಂತಾರೆ ಮನೇಲಿದ್ದಾಗ ಗೋಲ್ಡೇ ಹಾಕೋಬಿಡು ಒಂದು ಜೊತೆ ಐತಲ್ಲ ಅಂತ. ಸೊ ನಾನು ಡ್ರೆಸ್ ಮ್ಯಾಚಿಂಗು ಡ್ರೆಸ್ ಮ್ಯಾಚಿಂಗು ಅಂದ್ಕೊಂಡು ನಾನು ಮನೇಲಿ ಗೋಲ್ಡ್ದೊಂದು ಓಲೆ ಇದ್ದರೂ ಹಾಕ್ಕೊಳ್ಳಲ್ಲ. ಸೊ ಆವಾಗ ಇದನ್ನು ಅಪರೂಪಕ್ಕೆ ಹಾಕೊಂಡಾಗ ಸಖತ್ ಪೇನ್ ಆಗುತ್ತೆ. ಸೊ ನೋಡಿ, ಅಯ್ಯಪ್ಪ ಇದಂತೂ ಇನ್ನೇನು ಮಾಡೋದು, ಹೊರಗಡೆ ಫಂಕ್ಷನ್ಗಳಿಗೆ ಹೋದಾಗ ಗೋ ಈ ಥರ ಜುಮ್ಕಿಗಳು ಏನಾದರೂ ಒಂದು ಹಾಕ್ಕೊಳ್ಳೇಬೇಕು. ಗೋಲ್ಡು ಮಾಮೂಲಿ ಆರ್ಟಿಫಿಷಿಯಲ್ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಪಾರ್ಟಿಗಳು, ಇವೆಂಟ್ಸ್ಗಳು ಆ ಥರ ಏನಾದರೂ ಇದ್ದರೆ ಬೇಕಾದರೆ ಆರ್ಟಿಫಿಷಿಯಲ್ಲಲ್ಲೇ ಚೆನ್ನಾಗಿರೋದು ಹಾಕೋಬೋದು. ಸೊ ಮದುವೆ, ರಿಸೆಪ್ಷನ್ ಇಂಥವಕ್ಕಾದರೆ ಗೋಲ್ಡ್ ಹಾಕ್ಕೊಳ್ಳೇಬೇಕು. ನೋಡಿ, ಇದೇ ನನ್ನ ಹತ್ರ ಸ್ಮಾಲ್ ನೆಕ್ಲೆಸ್ ಅಂತ ಹೇಳ್ಬೋದು. ಇವೆಲ್ಲ ಮದುವೆ ಟೈಮಲ್ಲೇ ತೊಗೊಂಡಿದ್ದು ನಾವು. ಇದನ್ನು ಜುಮ್ಕಿ ಒಬ್ರ ಹತ್ರ, ಇವ್ರ ಹತ್ರ, ನಮ್ಮ ರಿಲೇಟಿವ್ ಹತ್ರನೇ ಮಾಡಿಸಿದ್ದು, ನಮ್ಮ ಅಕ್ಕ ಅವ್ರ ಕಡೆ ರಿಲೇಟಿವ್ಸ್ ಹತ್ರ. ಸೊ ಅದಕ್ಕೆ ಮ್ಯಾಚಿಂಗೇ ಇದನ್ನು ನೆಕ್ಲೆಸ್ನ ನಾನು ಇಮ್ಮಿಡಿಯೇಟ್ ಇನ್ನೇನು ಮದುವೆ ಹತ್ತತ್ರ ಇದ್ದಾಗ ಸೊ ಅದೇ ಕಾಂಬಿನೇಷನ್ಗೆ ತೊಗೊಂಡಿದ್ದು. ಸೊ ನಾನು ಜುಮ್ಕಿಲುವೆ ಲಕ್ಷ್ಮೀ ಬರೋ ಥರನೇ ನಾನು ತೊಗೊಂಡಿದ್ದಿದ್ದು, ಯಾಕೆಂದರೆ ಸುಮ್ಮನೆ ಯಾವುದೋ ಡಿಸೈನ್ಗಿಂತ ಲಕ್ಷ್ಮೀ ಚಿತ್ರ ಇದ್ದರೆ ಒಳ್ಳೇದಲ್ವ ಅಂತ. ಸೊ ಆಮೇಲೆ ನೆಕ್ಲೆಸ್ ತೊಗೋಬೇಕಾದ್ರೂ ಲಕ್ಷ್ಮೀ ಇರೋದೇ ನೆಕ್ಲೆಸ್ ತೊಗೊಂಡಿದ್ದು. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಲೈಟ್ ವೆಯ್ಟೆಡು, ಮಾಮೂಲಿ ಒಂದು ಏಯ್ಟೀನ್ ಟು ಟ್ವೆಂಟಿ ಬರ್ಬೋದು ಏನೋ, ನಂಗೆ ನೆನಪಿಲ್ಲ. ಸೊ ಇದನ್ನು ನಮ್ಮ ಪಾಪು ಇವಾಗ ಎಲ್ಲೇ ರೆಡಿ ಆದ್ರೂ ನಾನು ಇದನ್ನು ತೆಗೆದಿಟ್ಟಿರ್ತೇನಲ್ಲ, ಅವಳೇ ಹಾಕೊಂಡ್ಬಿಡ್ತಾಳೆ. ಸೊ ಇನ್ನೇನಿದೆ ಅವಳಿಗೇನೆ ತಾನೇ ಅಂತ ಅಂದ್ಬಿಟ್ಟು ಚಿಕ್ಕದಾಗೆ ಅವಳಿಗೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ. ನೋಡಿ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಆಗ ನನ್ನ ಮದುವೆ ಸೀಸನಲ್ಲಿ ಇದೇನೇ ಟ್ರೆಂಡ್ ಇದ್ದಿದ್ದು. ಸೊ ಆಮೇಲೆ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಫಸ್ಟು ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೂ ಇನ್ನೇನು ಅವಾಗ ತಾನೇ ಊಟ ಮಾಡ್ಕೊಂಡ್ಬಂದಿದ್ವಿ, ಆಮೇಲೆ ಕುಡಿಯೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ನೋಡಿ, ಅದಕ್ಕೇ ನಾವು ಈಗ ನೋಡಿ ಎಷ್ಟು ನೆಮ್ಮದಿ ಅಂತಂದರೆ, ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿರೋದ್ರಿಂದ ಸರಿ, ಇಲ್ಲ ಅಂತಂದರೆ ಅಯ್ಯೋ ಆ ಕೆಲಸ ಅಂತ ಅಂದ್ಬಿಟ್ಟು ಈಗ ಮನೆಗೆ ಬರೋಷ್ಟರಲ್ಲೇ ಆಲ್ಮೋಸ್ಟು ಮೂರು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಆವಾಗ ಬಂದು ಇನ್ನೇನು ಕೆಲಸ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೆ ನಾನು ಏನೇ ಕೆಲಸ ಇದ್ರೂ ನಾನು ನಮ್ಮ ಮನೆ ಕೆಲಸ ಏನೋ ಅದನ್ನು ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಅದಕ್ಕೆ. ಇನ್ನು ಮಿಕ್ಕಿದೆಲ್ಲನೂ ಕೂಡ ನಾವು ಒಂಚೂರು ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಅಂತ ಅನ್ಬೋದು. ನೋಡಿ, ನಮ್ಮ ಮನೆ ಕೆಲಸಗಳು ಮತ್ತು ನಮಗೊಂದು ತುತ್ತು ಕೊಡೋ ಅಂಥ ನಮ್ಮ ಒಂದು ವೃತ್ತಿ, ನಮ್ಮ ಪ್ರೊಫೆಷನಲ್ ಕೆಲಸಗಳು. ಸೊ ಇದಕ್ಕೆ ಮಾತ್ರ ಯಾವತ್ತೂ ಮೋಸ ಮಾಡಬಾರ್ದು ಅನ್ನೋದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ, ಟೀ ಕುಡಿಲೇಬೇಕು ಅಂತ ಅಂದ್ಬಿಟ್ಟು ನಾನು ಬಂದೆ, ಏಕೆಂದರೆ ನಿದ್ದೆನೂ ಬರ್ತಾ ಇರಲಿಲ್ಲ. ಸೊ ಒಂದು ನಾಲ್ಕು ಗಂಟೆ ಐದು ಗಂಟೆ ಅಷ್ಟರಲ್ಲಿ ಇನ್ನೇನು ನಿದ್ದೆ ಬರುತ್ತೆ ಅಂದ್ಬಿಟ್ಟು. ಸೊ ಆಮೇಲೆ ಟೀ ಮಾಡಿದೆ, ಇವಳು ಪಾಪುಗೆ ಹಾಲು ಮಿಕ್ಸ್ ಮಾಡಿದೆ. ಸೊ ಅದಾದಮೇಲೆ ಅದ್ರ ಮಾರನೆಗೆ ಅಂತ ಅಂದ್ಬಿಟ್ಟು ದೋಸೆಗೆ ರುಬ್ಬಿದೆ. ಸೊ ದೋಸೆಗೆ ರುಬ್ಬಿದ ತಕ್ಷಣ ಇವಳು ದೋಸೆ ಮಾಡು ಅಂತ ಇಟ್ಕೊಂಡ್ಲು.
ದೋಸೆ ಕುಶುಕು ಕುಕು ಕುಶುಕು ಕುಗದಿ ಕುಡಿದಿ ಕು ಇಕು
ಇನ್ನು ಈಗ ತಾನೇ ರುಬ್ಬಿದ್ದೀನಿ ಚಿನ್ನಿ, ಹಾಂ ಈಗ ತಾನೇ ರುಬ್ಬಿದ್ದೀನಿ. ಹಾಂ, ಆವಾಗಲೇ ಹಾಕಿಸ್ತಾ ಇದೆಯಾ?
ಕರಿ ಕರಿ ದೋಸೆ.
ನಾಳೆ ತಾನೇ ರುಬ್ಬಿರೋದಿದ್ದೀನ,
ಹಾಯ್ ಗಾಯ್ಸ್,
ಚೆನ್ನಾಗಾಗಲ್ಲ ಇದು, ಸುಮ್ಮನಾಗಾಯ್ತದೆ ಅಷ್ಟೆ.
ದೋಸೆ ಕುಶುಕು ಕುಕು ಕುಶುಕು ಕುಕಿಕಿ.
ಆ ಬಸ್ಸಾರೈತೆ ಒಳಗಡೆ. ಹಾ, ಸಾಕಾ? ಅದು ಮಣ್ಣು ಬಿಡು ಅಂದ್ಬಿಟ್ಟು ಆಗಲೇ ಉಪ್ಪಿಟ್ಟು ತಿಂದ್ಬಿಟ್ಟು ಅದು ಬಿಡಿ. ಈ ಕಡೆ ಬಾ, ಮುಟ್ಬೇಡ. ಮಡಿಕತಾನೆ ಇಲ್ಲ.
ಅಮ್ಮ ತುಪ್ಪ.
ತುಪ್ಪ ಹಾಕ್ಲಾ?
ಹಾ.
Don't touch, don't touch. ಬಿಸಿ ಇರುತ್ತೆ. ಆ ಕಡೆ ಹೋಗು, ಮುಟ್ಬೇಡ. ಹೋಗು ಹಿಂದೆ, ಹಿಂದೆ ಹೋಗು.
ಅಮ್ಮ, ನಂಗೂ ಅಮ್ಮ ಗಿರಿ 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 ಗಿರಿ
ನೀನು ಹಾಕ್ತೀಯಾ? ರೋಲ್ ಮಾಡು. ರೌಂಡ್ ರೌಂಡ್. ಅಯ್ಯಪ್ಪ ಅಯ್ಯಪ್ಪ, ಕಿತ್ತೋಯ್ತದೆ ಕಣೆ ದೋಸೆ. ಬಿಡು ಸಾಕು. ಬರ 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 ಅಂತ ಹೇಳ್ತಾ ಕೂತವ್.
ಗಿರಿ ಗಿರಿ ದೋಸೆ.
ತಗೊಂಡೋಗ್ ತಿನ್ನೋಗು ಈಚೆ.
ಸೊ ಸೋಮವಾರಕ್ಕೆ ಅಂತಂದ್ಬಿಟ್ಟು ನಾನು ದೋಸೆಗೆ ರುಬ್ಬಿದ್ದೆ. ಸೊ ಇವಳು ಮಾತ್ರ ಎಲ್ಲ ದೋಸೆ ಬೇಕು ಅಂತ ಇಟ್ಕೊಂಡು ರಾತ್ರಿ.
ಓ
ಸೊ ಆಯಿತು ಅಂತ ಅಂದ್ಬಿಟ್ಟು ನಾನು ಅವಳಿಗೆ ದೋಸೆ ಮಾಡಿಕೊಟ್ಟೆ. ಅದಾದಮೇಲೆ ಇನ್ನೇನು ಮಾಡೋದು, ರಾತ್ರಿ ನಾವು ಒಂದೊಂದು ದೋಸೆ ತಿನ್ಕೊಬಿಡೋದ, ಇನ್ನೇನು ರೈಸ್ ಏನು ಮಾಡೋದು, ಅಲ್ಲೇ ಮಧ್ಯಾಹ್ನ ಹೆವಿ ಮೀಲ್ಸ್ ಆಗಿತ್ತು ಅಂದ್ಬಿಟ್ಟು ನಾವು ಒಂದೊಂದು ದೋಸೆ ತಿನ್ಕೊಂಬಿಟ್ವಿ. ಸೊ ಪರವಾಗಿಲ್ಲ, ದೋಸೆ ನಾಳೆಗೆ ಅಂತ ರುಬ್ಬಿದ್ರು ಚೆನ್ನಾಗಿ ಆಗಿತ್ತು, ಕ್ರಿಸ್ಪಿಯಾಗಿ ಅಂತ ಹೇಳ್ಬೋದು.
ಕೋ.
ಶಾಲ್ ಇಲ್ಲಿ ಇಲ್ವಲ್ಲ, ಅಲ್ಲೇ ಇರ್ಬೋದು ನೋಡು ಈಚೆ.
ಹ್ಮ್.
ನಮ್ಮ ಪಾಪ ಅಂತೂ ಶಾಲ್ ಇಲ್ಲದೆ ಅಂತಿರಲ್ಲ, ಸೊ ಅವಳು ಶಾಲ್ ಅಂತ ಅನ್ಕೊಂಡು ಮಲ್ಕೊಳಕ್ಕೆ ಹೋದ್ಲು.
ಹ್ಞೂ.
ಸೊ ಅದಾದಮೇಲೆ ನಾನು ನನ್ನ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ. ಸೋಮವಾರಕ್ಕೆ ವ್ಯಾಲ್ಯೂಯೇಷನ್ ಎಲ್ಲ ಇತ್ತಲ್ವ ಅಂದ್ಬಿಟ್ಟು ನಾನು ಕೂಡ ನನ್ನ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ವ್ಯಾಲ್ಯೂಯೇಷನ್ ಅಂತೂ ನಮ್ಗೆ ರೆಡ್ ಪೆನ್ಗಳಂತೂ ಬೇಕೇ ಬೇಕು ಅಂತ ಹೇಳ್ಬೋದು. ಸೊ ಎಲ್ಲ ಕೂಡ ಅವತ್ತಿಂದೆಲ್ಲ ಆಯಿತು ಕೆಲಸಗಳು ಅಂತ ಹೇಳ್ಬೋದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನಮ್ಮ ಮನೆ ಕೆಲಸಗಳ ಜೊತೆಗೆ ಹೊರಗಡೆ ಕೆಲಸನೂ ಕೂಡ ಆಯಿತು ಎಲ್ಲ ಚೆನ್ನಾಗಿ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.